ನಮಸ್ಕಾರ ರೈತರೆ, ನಾವು ನೇಪಿಯರ್ ನಾಟಿ ಮಾಡೋಕ್ಕೆ ಮಣ್ಣಿನ ಸಿದ್ಧತೆ ಎಲ್ಲ ಮಾಡ್ಕೊಂಡಿರ್ತೀವಿ. ಮಣ್ಣಿನ ಸಿದ್ಧತೆ ಮಾಡಿಕೊಂಡು ನಾವು ಡ್ರಿಪ್ ಅಥವಾ ಕಾಲುವೆ ಮೂಲಕ ನೀರು ಹಾಯಿಸಲು ಎಲ್ಲ ವ್ಯವಸ್ಥೆ ಮಾಡಿರ್ ಮಾಡಿರ್ತೀವಿ. ನಂತರ ಕಡ್ಡಿಗಳನ್ನ ನಾಟಿ ಮಾಡ್ತೀವಿ ಸಂಪೂರ್ಣ ವಿಧಾನದಲ್ಲಿ. ಅದರ ನಂತರ ಒಂದು ತಿಂಗಳಲ್ಲಿ ನೇಪಿಯರ್ ಸಂಪೂರ್ಣ ಕಳೆಗಳಿಂದ ಮಿಶ್ರಿತವಾಗಿರುತ್ತದೆ. ಸಹಜವಾಗಿ ಅದು ನೇಪಿಯರ್ ಇದೆಯೋ ಇಲ್ವೋ ಅನ್ನೋ ರೇಂಜಿಗೆ ಕಳೆ ಬಂದಿರುತ್ತೆ. ನಂತರ ಟ್ರ್ಯಾಕ್ಟರ್ ಅಥವಾ ನೇಗಿಲು ಮೂಲಕ ಈ ಥರ ರಿಮೂವ್ ಮಾಡಬೇಕು ರೈತರು. ಈಗ ಟ್ರ್ಯಾಕ್ಟರ್ ಒಂದು ಮುಂದೆ ಹಲ್ ತೆಗೆದ್ರೆ ಸಾಕು, ಈ ಥರ ರಿಮೂವ್ ಮಾಡೋದು. ಮಿನಿ ಟ್ರ್ಯಾಕ್ಟರ್, ದೊಡ್ಡ ಟ್ರ್ಯಾಕ್ಟರಲ್ಲಿ ಕೂಡ ರಿಮೂವ್ ಮಾಡ್ಬೋದು. ಮೂರು ಅಡಿಗೆ ಒಂದು ಸಾಲ ಆದರೆ ಭಾಳ ಅನುಕೂಲ. ಸೊ ಈ ಥರ ರಿಮೂವ್ ಮಾಡ್ತೀವಿ, ಕಳೆ ಸ್ವಲ್ಪ ಉಳ್ಕೊಂಡಿರುತ್ತೆ. ಮಿಕ್ಕಿರುವ ಕಳೆಯನ್ನು ಜನರ ಮೂಲಕ ಶೆಲ್ಕೆ ಪಿಕಾಸಿ ತಗೊಂಡು ತೆಗೆಯುವುದು. ಸಂಪೂರ್ಣವಾಗಿ ತೆಗೆದ ನಂತರ ಕೊಟ್ಟಿಗೆ ಗೊಬ್ಬರ ನೋಡಿ, ಒಂದು ಎಕರೆಗೆ ಸರಿ ಸುಮಾರು ಒಂದು ಎಂಟರಿಂದ ಹತ್ತು ಲೋಡ್ ಕೊಟ್ಟಿಗೆ ಗೊಬ್ಬರ ತಗೊಂಡು ಬುಡಕ್ಕೆ ಕೊಟ್ಟಿಗೆ ಗೊಬ್ಬರ ನೀಡುವುದು. ಏಕನ ಬುಡಕ್ಕೆ ಹಾಕೊಂಡು ಹೋಗೋದು ಕೊಟ್ಟಿಗೆ ಗೊಬ್ಬರ. ಆ ಬುಡಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕಿರ್ತೀವಲ್ಲ, ನಂತರ ಅದಕ್ಕೆ ಕೂಪರ್ ಮಾಡಬೇಕಾಗುತ್ತೆ ರೈತರು. ಕೂಪರ್ ಯಾವ ರೀತಿ ಅಂದರೆ ಶೆಲ್ಕೆಲಿ ಬೇಕಾದ್ರೂ ಮಾಡ್ಬೋದು, ಅಥವಾ ಟ್ರ್ಯಾಕ್ಟರ್ ಮೂಲಕವಾದ ಬೇಕಾದ್ರೆ ಕೂಪಿಂಗ್ ಮಾಡಿದರೆ ನಮ್ಗೆ ಭಾಳ ಅಂದರೆ ಭಾಳ ಅನುಕೂಲ. ಕೂಪರ್ ಏನಕ್ಕೆ ಮಾಡ್ತೀವಿ ಅಂದರೆ ಬುಡಕ್ಕೆ ಎಷ್ಟು ಸಾಧ್ಯ ಅಷ್ಟು ಮಣ್ಣು ಬೀಳ್ತು. ಆ ಮಣ್ಣು ಬಿದ್ದ ನಂತರ ಕಡ್ಡಿಗಳ ಚಿಗುರೊಡೆಯುವ ಇದು ದಿಂಡು ಹೆವಿ ಆಗುತ್ತೆ. ಉದಾಹರಣೆ ಹತ್ತು ಇಪ್ಪತ್ತು ಬರೋದು ಏಕಕಾಲದಲ್ಲಿ ಮೂವತ್ತು ನಲ್ವತ್ತು ಐವತ್ತು ಅರವತ್ತು ಈ ಥರ ಉಳಿಯುತ್ತೆ. ಸೊ ಕೂಪರ್ ಮಾಡಿದ ನಂತರ ಯೂರಿಯಾ ಅಥವಾ ಜೀವಾಮೃತ ನೀಡಿ ಮಾಡಿದ್ರೆ ಭಾಳ ಅಂದರೆ ಭಾಳ ಅನುಕೂಲ ರೈತರು. ಅದ್ರ ನಂತರ ಅದಕ್ಕೆ ನೀರು ಬಿಡ್ಕೊಂಡು ಹೋದರೆ ಏ ಯಾವ ರೀತಿ ಬರುತ್ತಂದರೆ ನೀವು ನಿರೀಕ್ಷೆನೇ ಮಾಡೋಕ್ಕಲ್ಲ. ಏನು ನೋಡ್ತಾ ಇದ್ದೀರಿ ನೀವೆಲ್ಲ ಈಗಾಗಲೇ. ಈಗ ಕೂಪ ಇದು ಮಾಡಿದಂತೆ ಕಳೆ ತೆಗೆದ ನಂತರ ಕೂಪಿಂಗ್ ಮಾಡ್ಕೊಂಡ್ರೆ ಯಾವ ರೀತಿ ಈಗ ಇದು ಸಿಸ್ಟಮ್ ಒಂದು ಪದ್ಧತಿ ನೋಡಿ ಯಾವ ರೀತಿ ಬಂದಿದ್ದೀವಿ ಇವನ್ ಮಲ್ಬೇರಿ ಅಂತ. ಸೊ ಈ ಥರ ಮಾಡಿಕೊಂಡ್ರೆ ನೋಡಿ ಕೂಪಿಂಗು ಯಾವ ರೀತಿ ಆಗಿದೆ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಈ ಥರ ಕೂಪಿಂಗ್ ಮಾಡ್ಕೊಂಡ್ರೆ ಅಂದರೆ ಬುಡ ದಪ್ಪ ಬರುತ್ತೆ, ಲೈಫ್ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಈ ಥರ ಏನಾದರೂ ಮಾಡಿಕೊಂಡ್ರೆ ರೈತರು ಇನ್ನು ಹತ್ತು ವರ್ಷ ಯಾವುದೇ ರೀತಿಯ ಕಳೆ ಬರೋದಿಲ್ಲ. ಪ್ರತಿ ಎರಡು ಮೂರು ಕಡೆ ಒಂದ್ಸರಿ ಈ ಥರ ಕಳೆ ತೆಗ್ಸಿ ಕೂಪಿಂಗ್ ಮಾಡೋ ಅವಶ್ಯಕತೆ ಇರಲ್ಲ, ಉಳುಮೆ ಮಾಡಿಕೊಂಡ್ರೆ ಸಾಕಾಗ್ತಿರುತ್ತೆ. ನೋಡಿ ರೈತರೆ, ಈ ಥರ ಏನಾದರೂ ಮಾಡಿಕೊಂಡ್ರೆ ನಿಮ್ಮ ನೇಪಿಯರು ಬುಡ ಬಹಳ ದಪ್ಪವಾಗಿ, ನಿಮ್ಮ ಹೊಲವು ಕೂಡ ಹಚ್ಚ ಹಚ್ಚ ಹಸಿರಾಗಿ ವಾರ್ಷಿಕ ಇನ್ನೂರು ಇನ್ನೂರೈವತ್ತು ಟನ್ ಬರೋದ್ರಲ್ಲಿ ಯಾವುದೇ ಮೋಸ ಇರುವುದಿಲ್ಲ. ನೋಡ್ತಾ ಇದ್ದೀರ ರೈತರೆ, ಈ ಥರ ಏನಾದರೂ ಟಿಪ್ಸ್ ಬೇಕಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಾಗೆ ಕಡ್ಡಿಗಳನ್ನ ಬೇಕಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡಿ. Thank you.